ಭಾರತ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಏನು ಇವ್ರು ಹಿಂದುತ್ವ ಹಿಂದುತ್ವ, ಇವ್ರು ಧರ್ಮಸಿದ್ದ ಯಾವ ಜಾತಿ ರೀ? ಲಿಂಗಾಯತ ಪಂಚಮಸಾಲಿ ಅಂತ ಹೇಳ್ತೀರಾ? ಮತ್ತು ಲಿಂಗಾಯತಕ್ಕೊಂದು ಧರ್ಮ ಇಲ್ಲ, ಇದು ಗುರುಗಳಿಲ್ಲ. ಇದ್ದಾಗ ಇವ್ರು ಯಾಕಂದ್ರೆ ಹಿಂದುತ್ವ ಹಿಂದುತ್ವ ಅಂತ ಪ್ರತಿಪಾದ ಮಾಡ್ತಾರ? ಎಲ್ಲಿದೆ ಹಿಂದುತ್ವ? ಏನು ಒಂದೇ ಜನಾಂಗ ಇದೆಯಾ ಈ ದೇಶದಲ್ಲಿ? ಯಾವ ದೇಶದಲ್ಲಿ ಜನಿಸಿದೆ ಅನ್ನೋದು ಅರಿವಿಲ್ಲ ಅವರಿಗೆ. ಸುಮ್ಮನೆ ಒಂದು ಧರ್ಮದ ಆಧಾರಿತವಾಗಿ ಮಾತಾಡೋದು. ಅಲ್ಲಿ ಆ ಮಾತಿದ್ದರೆ ಅಲ್ಪಸಂಖ್ಯಾತರನ್ನ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಮಾತಾಡೋದು. ಅದ್ರ ಮೇಲೆ ಗೆದ್ದವನು ಈ ಪುಣ್ಯಾತ್ಮ. ಈ ಸಾರಿ ಇವ್ನು ತಾಕತ್ತಿದ್ರ ಈಗ ಹೆಂಗಾರು ಉಚ್ಚಾಟನೆ ಮಾಡಿದಾರಲ್ಲ, ಇವ್ನು ಇಂಡಿಪೆಂಡೆಂಟ್ ನಿಂದಿರ್ಲಿ ಎಲೆಕ್ಷನ್, ಈಗ ರಾಜೀನಾಮೆ ಕೊಟ್ಟು ನಾಳೆ ಇವ್ನು ತಾಕತ್ ತೋರಿಸ್ತೀವಿ ನಾವು ಬಂದು. ನಾನೇ ನಿಂದಿರ್ತೀನಿ ಬೇಕಾದ್ರೆ ತಾಕತ್ತಿದ್ರೆ ಇವ್ನು ವಿರುದ್ಧ. ನನ್ನ ಪಕ್ಷದಲ್ಲಿ ವಿನಂತಿ ಮಾಡ್ಕೋತೀನಿ, ನನಗೆ ಟಿಕೆಟ್ ಕೊಡ್ರಿ ಕಾಂಗ್ರೆಸ್ ಅಂತ. ಇವ್ರ ವಿರುದ್ಧ ನಾನೇ ನಿಲ್ತೀನಿ ಬೇಕಾದ್ರೆ ಹೋಗಿ.
ಬೇರೆ ಬೇರೆ ಪಕ್ಷದಲ್ಲಿ ಟೋಟಲಿ ಬಾಗಿಲು ಬಂದ್ ಆಗಿರುವಂಥ ಸಂದರ್ಭದಲ್ಲಿ ಯತ್ನಾಳ್ ನಡೆ ಏನಾಗ್ಬೋದು ಸರ್? ಏನು ತಮ್ಮದೊಂದು?
ರೇ, ಆ ಯಪ್ಪನಿಗೆ ಒಂದು ನೆಡೆ ಇಲ್ಲ, ನುಡಿ ಇಲ್ಲ, ಪದ್ಧತಿ ಇಲ್ಲ, ಒಂದು ಪಕ್ಷದಲ್ಲಿ ನಿಯತ್ತಾಗಿ ಇಲ್ಲ. ಇಂಥವ್ರು ಯಾರಿಗೆ ಗೌರವ ಕೊಡ್ತಾರ? ಯಾವ ಪಕ್ಷದಲ್ಲಿ? ಒಂದ್ಸಾರಿ ಟಿಪ್ಪು ಸುಲ್ತಾನ್ ವೇಷ ಹಾಕ್ತಾನ, ಒಂದು ಸಾರಿ ಹಿಂದೂ ಅಂತ ಹೇಳ್ತಾನ, ಒಂದು ಸಾರಿ ಆ ಧರ್ಮ ಅಂತ ಹೇಳ್ತಾನ. ಇಂಥವ್ರು ಯಾರು ನಂಬ್ತಾರ್ರಿ? ಇಂಥವ್ರು ಭಾಳ ಜನ ಹುಟ್ಟಿ ಸತ್ತು ಹೋಗ್ಯಾರ. ಈ ಹೀಗೆ ರಾಷ್ಟ್ರ ನೋಡ್ತಾ ಬಂದಿದ್ದೆ. ಇಂಥವ್ರು ಏನು ಗಮನ ಕೊಡೋದು, ತಲೆ ಕೆಡಿಸ್ಕೊಳ್ಳೋರಿಗೆ ಅರ್ಥ ಇಲ್ಲ.